ಗೊತ್ತಾಯ್ತಾ ಏನು ನಮಾಜ್ ಮಾಡಿದ್ರು ಮಾಡಬಾರ್ದ ಪ್ರಾರ್ಥನೆ ಮಾಡ್ತಾನೆ ಪಾಪ ಅವನು ಏನು ಜಮಖಾನಾಕಂಡ್ ಎಲ್ಲರನ್ನೂ ಕರ ಮೈಕ್ ಇಟ್ಕೊಂಡು ಮಾಡ್ತಾನೆ ಅವರು ಅವರಲ್ಲಿರೋ ಶ್ರದ್ಧೆನ ನೋಡ್ಕೊಂಡು ನೀವು ಕಲ್ತ್ಕೊಳ್ಳ್ರಿ ಬೇರೆಯವರೆಲ್ಲರೂ ಅವನು ಎಲ್ಲೇ ಇದ್ರೂ ಅವನು ಪ್ರಾರ್ಥನೆ ಅವ್ನು ಮನ ನೆ ಮನ ನೆಮ್ಮದಿಗೆ ಅಥವಾ ಇದಕ್ಕೋಸ್ಕರನೂ ಇದು ಮಾಡ್ತಾನೆ ಎಲ್ಲಾದ್ರೂ ಕೂಡ ಟೈಮ್ ಆಯ್ತು ಅಂದರೆ ಒಂದು ಜಮಖಾನೆ ಇಟ್ಕೊಂಡಿರ್ತಾನೆ ಬಸ್ ಸ್ಟ್ಯಾಂಡ್ ಇದ್ದರೆ ಬಸ್ ಸ್ಟ್ಯಾಂಡಲ್ಲೇ ಮಾಡ್ತಾನೆ ಹೊಲದಲ್ಲಿ ಹೋಗಿ ಕೆಲಸ ಮಾಡಿದರೆ ಕಾಯಕದಲ್ಲೇ ಮಾಡ್ತಾನೆ ನಾವು ನಿರ್ದಿಷ್ಟವಾಗಿ ದೇವಸ್ಥಾನಕ್ಕೆ ಹೋಗ್ತೀವಿ ಆಂಜನೇಯ ಬಂದ ಎಲ್ಲ ಸರಿ ಸರಿ ಅಂತೀರಿ ಆ ನನ್ನ ಬಿಡ ನನ್ನದು ಸರಿ ಅಂತ ನಮ್ಮ ಜನ ಬಂದಾರೆ ಏ ದಬಾ ಕಡೆಗೆ ಅಂತೀರಿ ಏನು ಮಾಡಿದ ಅವನು ಏನು ಮಾಡಿದಾನೆಹಿಕವಾಗಿ ಯಾರೇ ಏನು ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿದಾರೆ ಏನು ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿ ಕರೆಕ್ಟಾಗಿ ಮಾಡ್ಕೊಂಡಾರ ಅವರು ಏನು ಹಂಗೆ ನಾಮ ಹಾಕ್ಕೊಂಡು ಅಲ್ಲಿ ಪೂಜೆ ಇಟ್ಕೊಂಡು ಯಾಕೆ ತಟ್ಟಿನ ಅಂತಂದೇಳಿ ಕೇಳಿಲ್ಲ ಯಾಕೆ ಅವ್ರೇನು ಮೂರ್ಖರಲ್ಲ ಅವ್ರಿಗೆ ಮಸೂದಿ ಇದೆಯಾ ಅಲ್ಲಿ ಹೋಗಿ ಮಾಡ್ತಾರೆ ಅಲ್ಲಿ ಮಸೂದಿ ಇಲ್ಲ ಅಂತ ಜಾಗದಲ್ಲಿ ಅವ್ನು ಮಾಡಿರಬಹುದು ನಾವು ಅದನ್ನು ಸಣ್ಣತನ ತೋರಿಸಿದ್ರೆ ದಾರಿಯಲ್ಲಿ ಯಾಕೆ ಮಾಡಕ್ ಹೋಗ್ ಅವರು ಕರೆಕ್ಟ್ ಆಗಿದ್ದಾರೆ ಶ ಈಗ ಹಿಂದೂಗಳು ಇವರ ಶ್ರದ್ಧೆನೇ ಬೇರೆ ಅವರ ಧರ್ಮದ ಶ್ರದ್ಧೆನೇ ಬೇರೆ ಇವರ ಆಚರಣೆನೇ ಬೇರೆ ಅವರ ಆಚರಣೆ ಬೇರೆ ಯಾರ ಆಚರಣೆಗೂ ಕೂಡ ಧಕ್ಕೆ ಆಗಬಾರ್ದು ಅವರವ್ರ ಆಚರಣೆಗೆ ಯಾವುದೇ ರೀತಿಯ ಇದನ್ನು ನೂ ಕೊಡ್ತಕ್ಕಂಥ ತೊಂದರೆ ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು ಗಣೇಶಿಕ್ಷನ್ ಬ್ರಾಂಡಿ ಅಂಗಡಿ ಸಿಗೋದೇ ಇಲ್ಲ ರಶ್ಶೋ ರಶು ಹಾಂ ಇದ ಗಣೇಶನ ಸೇವೆ ನಾವು ಮಾಡ್ತಿರೋದು ನನ್ನ ಒಳಗೊಂಡು ಶ್ರೇ ಎಲ್ಲಿದ್ದ ಶ್ರದ್ಧೆ ನಾವು ಶ್ರೀ ನಾನು ಸಣ್ಣನಿದ್ದಾಗ ಗಣೇಶನ ಇಟ್ಕೊಂಡ್ಬರೋರು ಹಿಂಗೆ ನಾವೆಲ್ಲ ಶ್ರದ್ಧಾ ಭಕ್ತಿಯಿಂದ ಮೌನವಾಗಿ ಇದನ್ನು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾಯಿದ್ವಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತೀವಿ ನಾವು ಹಾಂ ನೋಡ್ತಾ ಇದ್ದೀವಿ ನಾವೆಲ್ಲ ನಾವೆಲ್ಲ ಹೊತ್ಕೊಂಡು ಹೋಗಿ ಬಾವಿಗೆ ಹೋಗಿ ಏನೋ ಇದನ್ನು ಮಾಡಿ ಹಾಕಿ ಬರ್ತಿದ್ವಿ ಎತ್ಲಗ ಅವ್ರನ್ನ ವಿಸರ್ಜನೆ ಮಾಡಿ ಬರ್ತಿದ್ವಿ ಈಗ ಹೆಂಗೆ ಅದನ್ನೇ ಒಂದು ಯಾವುದೋ ಒಂದು ವರ್ಗದ ವಿರುದ್ಧ ಶಕ್ತಿ ಪ್ರದರ್ಶನ

ಹೈ ಕ್ಲಾಸ್ ಬಾರ್ ಅಂಡ್ ರೆಸ್ಟೋರೆಂಟ್ ಅವತ್ತು ಹೌಸ್ಫುಲ್ ಜಾಗ ಇಲ್ಲ ಏನಿಲ್ಲ ನಮ್ಮ ಹುಡುಗರ ಒತ್ತರಲ್ಲ ನಾವೇ ನೋಡತಿದಿಲ್ಲ ಕಣ್ಣಾರೆ ಇಡೀ ಆ ಜಿಲ್ಲಾಡ ಈ वोट चोरी ಬಗ್ಗೆ ಮಾತಾಡ್ರಿ ಅವನು ಹೇಳಕಂತ ನೀನು ಬೆಳಗಿನಿಂದ ಸ್ಟೋರಿ ಕೇಳಿ ನಾನು ಎಲ್ಲ ಹೇಳಕೋನು ಆ